ಅವ್ನು ನೋಡಲ್ಲ. ಹೋರಿ ಒಬ್ರು ಯಾರು ನೀವು ಹೋರ್ರಿ. ಯಾವಾಗ ನೀನ ಹೋಗ ಹೋರ್ರಿ, ಯಾರು ಒಬ್ರು ಹೋರ್ರಿ. ಆ ಗೆರಿ ಟಚ್ ಮಾಡ್ವೆ. ಏ ಹೋರ್ರಿ, ಹಿಡಿ ಹೋರ್ರಿ. ಏ ಬಂದಾರ, ಹಿಡ್ಕೊರ್ರಿ ಹಿಡ್ಕೊರ್ರಿ. ಹಾಗೆ ಅವಸ್ರಿ ಅವಸ್ರಿ. ಯಪ್ಪ, ಔಟ್ ಔಟ್. ಏ ಸಾಕ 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 ಸಾಕ, ಕೈ ಬಿಡ್ರಿ. ಏ ಹಿಂದೆ ಸರಿ ಮಾಡ್ರಿ, ಮುಂದರ್ರಿ. ಏ ಹೋರ್ರಿ ನೀವು, ಹೋರ್ರಿ ನೀವು, ಹೋರ್ರಿ ನೀವು.
ಹಿಂದ್ ಹೋಗ್ಬೇಡ, ಹಿಂದ್ ಹೋಗ್ಬೇಡ, ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ, ಹಿಂದ್ ಹೋಗ್ಬೇಡ, ಹಿಂದ್ ಹೋಗ್ಬೇಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.